ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಕಡೆಯಿಂದ ನಮಸ್ಕಾರಗಳು. ಹಾಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವು ಕಂಡ ಕನಸುಗಳೆಲ್ಲ ನನಸಾಗಲಿ, ಹಾಗೆ ಎಲ್ಲರೂ ಯಾವಾಗಲೂ ಖುಷಿಯಾಗಿರಲಿ. ಕಲ್ಯಾಣ ಪ್ರೇಮ ಕಲ್ಯಾಣ 43ನೇ ಸಂಚಿಕೆ. ಸಪ್ತಮಿ ರುದ್ರರ ಮರುಮಾಂಗಲ್ಯ ಧಾರಣೆ ಜೊತೆಗೆ ಅವರಿಬ್ಬರ ಪ್ರೇಮ ಕಲ್ಯಾಣವೂ ಆಗಿತ್ತು. ರುದ್ರನಿಗೆ ಮನದಲ್ಲಿ ಹೊಸ ಭಾವ ಹೇಳಿಕೊಳ್ಳಲಾಗದೆ ಸಪ್ತಳ ಅಪ್ಪಿ ನಿಂತುಬಿಟ್ಟಿದ್ದ. ಅವಳಿಗೂ ಇಂದು ರುದ್ರನ ಕೈಯಿಂದ ಮತ್ತೆ ತನ್ನ ಕೊರಳ ಸೇರಿದ ಮಾಂಗಲ್ಯ ಹೊತ್ತು ತಂದ ಖುಷಿಯ ಹಂಚಿಕೊಳ್ಳಬೇಕಿತ್ತು. ಗಂಡನ ಅಪ್ಪುಗೆಗೆ ತನ್ನ ಒಪ್ಪಿಗೆ ಬೆರೆಸಿ ಖುಷಿಪಟ್ಟಳು. ಸಪ್ತಾ ಎಂದು ಭಾಗೀರಥಿಯವರ ಧ್ವನಿ ಕೇಳಿ ಮನಸ್ಸಿಲ್ಲದೆ ಹೋದರೂ ಇನಿಯನ ಅಪ್ಪುಗೆಯಿಂದ ಬಿಡಿಸಿಕೊಂಡು ಹೊರಗೋಡಿದಳು. ರುದ್ರ ಕೂಡ ಹೊರಗೆ ಹೋಗಿ ಜಗ್ಗನ ಜೊತೆ ಕುಳಿತ. ಜಗ್ಗ ಅವನನ್ನೇ ವಿಚಿತ್ರವಾಗಿ ನೋಡಲು ಇದ್ಯಾಕ ಬಡ್ಡೆದೆ ಹಿಂಗ್ ನೋಡ್ತಾ ಇದ್ದಿ ನನ್ನ ಎಂದು ಗದರಿದ್ದ. ಅಣ್ಣೌ ನಿಂಗ ಹಣೆಗ ಕುಂಕುಮ ಇಟ್ಟಿದ್ರು ಈಗ ನಿನ್ನ ದಾಡೀಲಿ ಬಟ್ಟಲಿ ಅರಿಶಿನ ಮೆತ್ಕಂಡದಲ್ಲ, ಅದಕ್ಕೆ ಹೆಂಗೆ ಅರಿಶಿಣ ಬತ್ತು ಅಂತ ಹಂಗೆ ನೋಡ್ತಾ ಇವ್ನಿ ಎಂದ ಜಗ್ಗನ ಮಾತಿಗೆ ಫೋನ್ ಹಿಡಿದು ಫ್ರಂಟ್ ಕ್ಯಾಮೆರಾ ತೆಗೆದು ನೋಡಿದ. ಶಾಸ್ತ್ರ ಮಾಡುವಾಗ ಹೆಚ್ಚೆಚ್ಚು ಅರಿಶಿಣ ಸಪ್ತ ಕೆನ್ನೆಗೆ ಹಚ್ಚಿದ್ದರು. ಸಪ್ತಳ ತೋಳಲ್ಲಿ ಬಂಧಿಸಿಕೊಂಡಾಗ ಅವಳ ಗಲ್ಲದ ಅರಿಶಿಣ ಅವನ ದಾಡಿ ಮತ್ತು ಬಟ್ಟೆ ಹಂಚಿಕೊಂಡಿದ್ದು ಅರಿವಿಗೆ ಬರಲು ದಾಡಿ ಮತ್ತು ಬಟ್ಟೆ ಮೇಲಿನ ಅರಿಶಿಣ ಒದರಿ ಜಗ್ಗನ ಗುರಾಯಿಸಿ ಕುಳಿತ. ಆದರೆ ಅಲ್ಲೇ ಇದ್ದ ಸೋಮಪ್ಪನ ಬಿಳಿಮೀಸೆ ಕೆಳಗೆ ನಗುವೊಂದು ಹಾದು ಹೋಗಿತ್ತು. ಸಂಜೆ ಸಪ್ತ ತವರಿಂದ ಹೊರಟಿತ್ತು ಸೋಮಪ್ಪನ ಕುಟುಂಬ. ಮನೆ ತಲುಪಲು ಮತ್ತೆ ಭಾಗೀರಥಿ ಆರತಿ ಮಾಡಿ ನನ್ ಸೊಸೆಗ ಯಾರ ದೃಷ್ಟಿಯೂ ಬೀಳ್ದಿರ್ಲಪ್ಪ, ಅವಳ ಕಣ್ಣೀರು ನೋಡಕ್ಕಾಗಕಿಲ್ಲ ಎಂದರು. ರುದ್ರ ಸಪ್ತ ಮೊಗ ನೋಡಿದ್ದ. ಅವಳ ಮೊಗದಲ್ಲಿ ಅದೇ ನಿಷ್ಕಲ್ಮಶ ನಗು ತುಂಬಿತ್ತು. ಸೀರೆ ಬದಲಿಸಿ ಅತ್ತೆಯ ಹಿಂದೆ ಬಂದ ಸಪ್ತಗೆ ಅತ್ತಮ್ಮ ಗದರಿ ಕಳುಹಿಸಿದ್ದರು ಇನ್ನೊಂದೆರಡು ದಿನ ವಿಶ್ರಾಂತಿ ಮಾಡೆಂದು. ಪೆಚ್ಚು ಮೋರೆ ಹಾಕಿ ಕೋಣೆಗೆ ಬಂದಳು. ರುದ್ರ ಅವಳ ಮೊಗ ನೋಡಿ ಏನಾಯ್ತು ಎಂದ. ಅತ್ತಮ್ಮ ಕೆಲಸ ಮಾಡೋದಕ್ಕೆ ಬಿಡ್ತಿಲ್ಲ ಎಂದಳು. ಅವಳ ರೀತಿಗೆ ಮಾರು ಹೋಗುತ್ತಿದ್ದವ ಅವಳನ್ನೇ ನೋಡಲು ಅವನ ದೃಷ್ಟಿ ತನ್ನ ಮೇಲಿದೆ ಎಂದು ತಿಳಿದು ನಾಚಿದ ನೀರೆಯಾದಳು. ತಲೆ ಒದರಿ ಎದ್ದು ಹೊರಗೋದ. ಅವನ ನೋಡಿ ಇವಳಿಗೆ ನಗು. ರಾತ್ರಿ ಊಟ ಮುಗಿಸಿ ಮಲಗಲು ಬಂದಿದ್ದಳು ಸಪ್ತ. ರುದ್ರ ಇನ್ನೂ ಎಚ್ಚರದಿಂದಿದ್ದ. ಇಂದು ನಾಚಿಕೆ ನೂರುಪಟ್ಟೆ ಹೆಚ್ಚಿತ್ತು ಎಂದರೆ ಸುಳ್ಳಾಗದು. ರುದ್ರ ಕಣ್ಣು ತೆರೆದು ಮಲಗಿದ್ದರೆ ಸಪ್ತ ಅವನ ಪಕ್ಕದಲ್ಲಿ ಮಲಗದೆ ಕುಳಿತಳು. ಅವಳಿಗೆ ಇಂದು ತನುವಲ್ಲಿ ಹೊಸ ಕಂಪನ. ಇನಿಯನ ಪ್ರೇಮ ತಿಳಿದು, ತನ್ನ ಪ್ರೇಮವನ್ನೂ ಹೇಳಿಕೊಂಡ ಮೇಲೆ ಅವನ ಸನಿಹ ತನುವಿನ ಬಿಸಿಗೆ ಕಾರಣವಾಗಿತ್ತು.
ಅವನಿಗೂ ಅದೇ ಅನುಭವ. ಮೊದಲೇ ಅವಳ ನಾಚಿಕೆಗೆ ಸೋತು ಹೋಗುವ ಸಿಂಹ ಇಂದು ನಾನು ನಿನ್ನವನು ಎಂದು ಅವಳಲ್ಲಿಯೇ ಹೇಳಿಕೊಂಡಿರುವ. ತನ್ನವಳನ್ನ ಮನಸ್ಫೂರ್ತಿ ಒಪ್ಪಿರುವ. ಈಗ ಅವಳ ಸನಿಹ ಸಿಂಹಕ್ಕೆ ಮತ್ತೇರಿಸುವುದರಲ್ಲಿ ಸಂಶಯವೇ ಇಲ್ಲ. ಮಲಗಿದ ಭಂಗಿಯಲ್ಲೇ ಕಂಗಳ ಅವಳತ್ತ ಹೊರಳಿಸಿದ್ದ. ಅವನತ್ತ ನೋಡಿ ತಟ್ಟನೆ ದೃಷ್ಟಿ ಬದಲಿಸಿ ಅವನಿಗೆ ಬೆನ್ನು ಮಾಡಿ ಮಲಗಿದವಳು ಮತ್ತೇನೋ ಹೊಳೆದಂತೆ ಅವನತ್ತ ತಿರುಗಿ ಅವನ ಎದೆಮೇಲೆ ತಲೆಯಿಡಲು ರುದ್ರನೇ ನಕ್ಕುಬಿಟ್ಟ. ಅವನ ಉಸಿರ ಸದ್ದಲ್ಲೇ ಅವನ ನಗು ಗ್ರಹಿಸಿ ತಲೆಯೆತ್ತಿ ನೋಡಿದಳು. ಅವನ ತುಟಿಯಲ್ಲಿ ನಗು ಕಂಡು ಅವನಿಗಿನ್ನಷ್ಟು ಆತುಕೊಂಡವಳು ನೀವು ನಗೋದೇ ಅಪರೂಪ. ಈಗ ನಕ್ಕಿದ್ರೂ ನೋಡೋದಕ್ಕೆ ಆಗ್ತಿಲ್ಲ. ನಿಮ್ಮ ರಾಶಿ ದಾಡಿ ಪರದೆ ಹಾಕಿದೆ ಎಂದು ಪಿಸು ನುಡಿಯಲು ಹುಬ್ಬು ಮೇಲೆತ್ತಿ ಓಹೋ ಏನಿವತ್ತು ಮೊಲದ್ಮರಿಗ ಧೈರ್ಯ ಬಂದದ ಎನ್ನಲು ನಾನೇನು ಹೇಳ್ದೆ, ನಿಮ್ ದಾಡಿ ನಿಮ್ಮ ನಗು ನೋಡದಂತೆ ಮಾಡಿದೆ ಅಂದೆ. ಅಷ್ಟೇ ಎಂದಳು ಮೆಲುದನಿಯಲ್ಲಿ. ಅಂದ್ರ ದಾಡಿ ತಗ್ಸು ಅಂತ ಹೇಳ್ತಾ ಇದ್ಯಾ ಎಂದ ಅದೇ ಗಡಸು ಧ್ವನಿಯಲ್ಲಿ. ಅದು ನಿಮ್ಗೆ ಕೋಪ ಬರೋದಾದ್ರೆ ಬೇಡ ಎಂದು ಹೇಳಿ ಮಾತು ನಿಲ್ಲಿಸಿ ಮೌನ ತಳೆದಳು. ಎದೆಮೇಲಿಂದ ಪಕ್ಕಕ್ಕೆ ಹೊರಳಿಸಿದ್ದ ತನ್ನವಳ. ಬೆಚ್ಚಿದ್ದಳು. ತಾನು ಮಾಡಿದ್ದಕ್ಕೆ ಕೋಪ ಮಾಡಿಕೊಂಡಿರುವನೇನೋ ಎಂದು. ಅವನ ಮೊಗ ನೋಡಲು ಧೈರ್ಯ ಸಾಲಲಿಲ್ಲ. ನನ್ ಮಾತಿಂದ ನಿಮಗೆ ಕೋಪ ಬಂದಿದ್ರೆ ಕ್ಷಮಿಸಿ. ಇನ್ಮೇಲೆ ಹಾಗೆಲ್ಲ ಏನೂ ಹೇಳೋಲ್ಲ ಎನ್ನುವಾಗಲೇ ಅವನ ತುಟಿ ಅವಳ ಹಣೆ ತಾಗಲು ಮಾತಿಗೆ ವಿರಾಮ ದೊರಕಿ ಕಣ್ಣು ಮುಚ್ಚಿ ತೆರೆದವಳು. ಅವನತ್ತ ನೋಡಲು ಕೋಪದ ಬದಲಾಗಿ ಅವನ ಪ್ರೇಮದ ಹೊಸ ರೂಪ ಕಂಡಿತ್ತು. ಅವನ ನೋಟದ ಬಿಸಿಗೆ ಹೃದಯದ ತಾಳ ತಪ್ಪಲು ಅವ ಮುಂದುವರೆದು ಅವಳ ಹೂವಿನಂಥ ಕೆನ್ನೆಗಳ ಮೇಲೆಯೂ ತುಟಿಗಳಿಂದ ಮುದ್ರೆಯೊತ್ತಲು ಉಸಿರಾಟ ಏರುಪೇರಾಗಿತ್ತು. ತುಟಿಗಳನ್ನ ಆಕ್ರಮಿಸಿದವನ ಹಗುರಾಗಿ ಬಳಸಿದ್ದಳು. ಪ್ರಳಯ ರುದ್ರನವ ಇಂದು ತನ್ನ ರೂಪ ಬದಲಿಸಿ ತನ್ನವಳ ಪಾಲಿಗೆ ಪ್ರಣಯ ರುದ್ರನಾಗುವ ಹಾದಿಯಲ್ಲಿದ್ದ. ದೀರ್ಘ ಸವಿ ಸವಿದಿದ್ದ ತನ್ನವಳ ಅಧರಗಳ. ನಂತರ ಅಪ್ಪಿದವನ ಕಿವಿಯಲ್ಲಿ ನಿಮ್ಮ ದಾಡಿ ಚುಚ್ಚುತ್ತಾ ಇದೆ ಎಂದಳು ಪುಟ್ಟ ಮಗುವೊಂದು ದೂರು ಹೇಳುವಂತೆ. ಅವಳ ರೀತಿಗೆ ಮತ್ತೆ ಮತ್ತೆ ಸೋತವ ಇನ್ನಷ್ಟು ಮುತ್ತಿನಿಂದಲೇ ಮುದ್ದಿಸಲು ಆರಂಭಿಸಿದ್ದ. ತನ್ನವನ ತೋಳಲ್ಲಿ ಬಂಧಿಯಾದವಳು ಅವನಲ್ಲಿ ಕರಗಲು ಸಿದ್ಧವಾಗಿದ್ದಳು. ಅವ ಕೂಡ ತನ್ನನ್ನೇ ತಾನು ಮರೆತು ತನ್ನವಳಲ್ಲಿ ಒಂದಾಗುವ ಕಾತುರದಲ್ಲಿದ್ದ.
ಆಗಲೇ ಜೋರು ಶಬ್ದವಾಗಿತ್ತು ಹೊರಗೆ. ಜೊತೆಗೆ ಪ್ರಸಾದ್ನ ಜೋರು ಧ್ವನಿ ಕೇಳಿ ವಾಸ್ತವಕ್ಕೆ ಮರಳಿಬಿಟ್ಟರು ಇಬ್ಬರೂ. ಅವಳಿಂದ ಸರಿದು ಕುಳಿತವನ ಹಿಂದೆ ತಾನೂ ಕುಳಿತಳು. ಏನೋ ಸದ್ದಾಯ್ತಲ್ಲ ಎಂದು ಹಣೆಮೇಲಿನ ಬೆವರು ಒರೆಸುತ್ತಾ ಎದ್ದವನಿಗೆ ಹಾಂ, ನನಗೂ ಭಾವನ ಧ್ವನಿ ಕೇಳಿಸ್ತು ಎಂದು ತಲೆಕೂದಲು ನೇವರಿಸಿ ಬಾಗಿಲು ತೆರೆಯಲು ಹೋದವಳ ಕೈ ಹಿಡಿದವ ನಾನು ನೋಡ್ತೀನಿ ಇರು ಎಂದು ಬಾಗಿಲು ತೆರೆದು ಹೊರಗೆ ನಡೆದ. ಅದೇ ಶಬ್ದ ಕೇಳಿ ಭಾಗೀರಥಿ ಸೋಮಪ್ಪ ಕೂಡ ಹೊರಗೆ ಬಂದಿದ್ದರು. ಪ್ರಸಾದ್ ಕೋಣೆಯಲ್ಲಿ ಅವನ ಜೋರು ಧ್ವನಿ ಕೇಳಿಸುತ್ತಿತ್ತು. ಭಾಗೀರಥಿ ಬಾಗಿಲು ಬಡಿದವರು ಲೋ ಪ್ರಸಾದ, ಏನ್ಲಾ ಈಟೊತ್ನಲ್ಲಿ ಜೋರು ಮಾತು ನಿಂದು, ಒಸಿ ಬಾಗ್ಲು ತಗಿ ಎಂದು ಕೂಗಲು ಪ್ರಸಾದ್ ಬಾಗಿಲು ತೆರೆದಿದ್ದ. ಮುಖದಲ್ಲಿ ಕೋಪ ಸ್ಪಷ್ಟ. ಹಿಂದೆಯೇ ಪ್ರಿಯಾ ಬಿಕ್ಕುವಿಕೆ ಕೇಳಲು ಏನ್ಲಾ ಇದು ಏನಾಯ್ತು, ಹೆಂಡ್ರು ಜೊತೆಲಿ ಜಗಳ ಮಾಡ್ತಾ ಇದ್ಯಾ, ಅಳ್ತಾವಳ, ಹೊಡುದ್ಯಾ ಹೆಂಗ ಎಂದು ಪ್ರಿಯಾ ಬಳಿ ನಡೆದರು. ಕೆನ್ನೆ ಮೇಲೆ ಕೈ ಇಟ್ಟು ಅಳುತ್ತಿದ್ದಳು. ಹೊಡಿಯದ, ಕುತ್ಕೆ ಹಿಡ್ದು ಹೊರಗೆ ತಳ್ಬೇಕು ಅನ್ನಿಸ್ತದೆ ಹಲ್ಲು ಕಚ್ಚಿ ನುಡಿದ. ಸೋಮಪ್ಪ ಏನ್ಲಾ ನಿಂದು, ತಲೆ ಕೆಟ್ಟಿದ್ದ ನಿಂಗ ಎಂದು ಬುಸುಗುಟ್ಟಿದರು. ಅಪ್ಪಾ, ಅವಳೇನ್ ಮಾಡಿದಾಳೆ ಗೊತ್ತಾ, ಗೊತ್ತಾದ್ರೆ ನೀವೇ ಉಗೀತೀರ ಎಂದ ಕೋಪದಲ್ಲಿ. ಅಂಥದ್ದು ಏನ್ ಮಾಡಿದಳ್ಲಾ, ಅದೇನ್ ಮೊದ್ಲು ಬೊಗಳು, ಅದ್ಬುಟ್ಟು ಅರ್ಧ ರಾತ್ರಿಯಾಗ ಕಥಾ ಊದ್ಬ್ಯಾಡ ಎಂದು ಜೋರು ಮಾಡಲು. ಅಪ್ಪಾ, ಅದು ಪ್ರಿಯಾ ಗರ್ಭಿಣಿ ಆಗಿದಾಳೆ ಎನ್ನಲು ಸೋಮಪ್ಪ ಭಾಗೀರಥಿ ಇಬ್ಬರೂ ಖುಷಿಯಾದರು. ರುದ್ರ ಕೂಡ ನಗದೆ ಹೋದರೂ ಮನದಲ್ಲಿ ತಮ್ಮ ತಂದೆಯಾಗುತ್ತಿರುವ ಎಂದು. ಮನದೊಳಗೆ ಖುಷಿಪಟ್ಟಿದ್ದ. ಹಿಂದೆಯೇ ನಿಂತಿದ್ದ ಸಪ್ತ ಕೂಡ ಸಂತೋಷಗೊಂಡಳು ಪುಟ್ಟ ಕಂದ ಮನೆಗೆ ಬರುವುದೆಂದು. ಹೇ ದಡ್ಡನನ್ ಮಗನೇ, ಹೆಂಡ್ರು ಬಸ್ರಾದ್ರ ಖುಷಿ ಪಡದ್ಬುಟ್ಟು ಹೊಡದರಾ ಎಂದು ಜೋರಾಗಿಯೇ ಗದರಿದರು. ದಡ್ಡ ನಾನಲ್ಲಪ್ಪಾ, ಈ ನನ್ ಹೆಂಡ್ತಿ ಅನ್ನಿಸಿಕೊಂಡೋಳು. ಮೊನ್ನೆ ತಾನೇ ಇವಳು ಗರ್ಭಿಣಿ ಅಂತ ಎಷ್ಟು ಖುಷಿಪಟ್ಟಿದ್ದೆ ಗೊತ್ತಾ, ಆದ್ರೆ ಇವಳು ರಾಕ್ಷಸಿ ನನ್ ಖುಷಿನ ಎರಡೇ ದಿನಕ್ಕೆ ಹಾಳ್ ಮಾಡ್ಬಿಟ್ಲು ಎಂದು ತುಂಬಿದ ಕಣ್ಣೀರು ಒರೆಸಿಕೊಂಡ. ಏನ್ ಹೇಳ್ತಿದ್ದೀಲಾ ಎಂದು ಭಾಗೀರಥಿ ಗಂಡ ಹೆಂಡತಿಯರ ಮುಖ ನೋಡಲು ಏನ್ ಹೇಳ್ಲವ್ವ, ಇವಳಿವತ್ತು ಗರ್ಭ ಕರಗಿಸೋಕೆ ಮಾತ್ರೆ ನುಂಗಿಬಿಟ್ಟವಳೆ, ನನ್ ಕಂದ ಹುಟ್ಟೋದಕ್ಕೂ ಮುಂಚೆಯೇ ಕರಗಿ ಹೋಯ್ತು ಅಂತ ಹೇಳ್ಲಾ, ಇಲ್ಲ ಇದು ಎರಡನೇ ಸಲ ನನ್ ಕೂಸ್ನ ಹೊಟ್ಟೆಯಾಗೆ ಕರಗಿಸವಳ ಅಂತ ಗೊತ್ತಿಲ್ಲದ ದಡ್ಡ ನಾನು ಅಂತ ಹೇಳ್ನಾ ಎಂದವನ ದುಃಖ ಅವನ ಕಣ್ಣಲ್ಲಿ ನೀರಾಗಿ ಹರಿದಿತ್ತು. ಸಪ್ತ ರುದ್ರನ ತೋಳು ಹಿಡಿದು ಅವನ ತೋಳಿಗೆ ಮುಖ ಒತ್ತಿದಳು. ಅವಳಿಂದ ಪ್ರಸಾದ್ ದುಃಖ ಮತ್ತು ಎರಡು ಭ್ರೂಣ ಹತ್ಯೆ ತಮ್ಮ ಮನೆಯಲ್ಲೇ ಆಗಿದೆ ಎಂದು ಸಹಿಸಲು ಆಗಲಿಲ್ಲ. ಅವಳ ಮನಸ್ಸು ತುಂಬಾ ಮೃದು ಎಂದು ತಿಳಿದಿದ್ದ ರುದ್ರ ಅವಳ ಭುಜ ಮೃದುವಾಗಿ ತಟ್ಟಿ ನಿಂತ. ಸೋಮಪ್ಪನಿಗೂ ಏನು ಹೇಳಬೇಕು ತೋಚದೆ ಕುಳಿತುಬಿಟ್ಟರು. ಭಾಗೀರಥಿ ತಮ್ಮ ಸೆರಗಿಂದ ಪ್ರಸಾದ್ ಕಣ್ಣೀರು ಒರೆಸಿದರು. ಅವರ ಕಂಗಳು ಒದ್ದೆಯಾಗಿದ್ದವು. ತನ್ನವ್ವನ ಅಪ್ಪಿ ನಿಂತುಬಿಟ್ಟ.
ಅಮ್ಮಾ ಎಂದು ಹೊಟ್ಟೆ ಹಿಡಿದು ಕುಸಿದ ಪ್ರಿಯಾ ನೋಡಿ ಸಪ್ತ ಅವಳ ಬಳಿ ಓಡಿದ್ದಳು. ಪ್ರಸಾದ್ ಅವಳ ನೋಡಿದರೂ ಅವಳ ನೋವಿಗೆ ಸ್ಪಂದಿಸಲು ಮನಸ್ಸಾಗದೆ ಸೋಮಪ್ಪನ ಬಳಿ ಹೋಗಿ ಕುಳಿತುಬಿಟ್ಟ. ರುದ್ರ ಗೋಡೆ ಒರಗಿ ಸುಮ್ಮನೆ ನಿಂತರೆ ಭಾಗೀರಥಿ ಸಪ್ತ ಇಬ್ಬರೂ ಸೇರಿ ಪ್ರಿಯಾ ಆರೈಕೆಗೆ ನಿಂತರು. ಅವಳಿಗೆ ಬಿಸಿನೀರಿನ ಸ್ನಾನ ಮಾಡಿಸಿ, ಕಷಾಯ ಕುಡಿಸಿ ಕೋಣೆಯಲ್ಲಿ ಮಲಗಿಸುವವರೆಗೂ ಪ್ರಿಯಾ ನೋವಿನ ಧ್ವನಿ ಬಿಟ್ಟು ಇನ್ನೇನೂ ಕೇಳಲಿಲ್ಲ. ಪ್ರಸಾದ ಒತ್ತಾರಿಕ ಮಾತಾಡವ್ವ, ಈಗ ಹೋಗ್ಲಾ ಅವಳ ಕೂಟೆ ಇರು, ಈ ನೋವಿನಾಗ ಅವಳ ಮಾತಲ್ಲಿ ಕೆಣಕಬ್ಯಾಡ ಎನ್ನಲು. ಪ್ರಸಾದ್ ಇಲ್ಲವ್ವ ನಾನು ಹೋಗಕಿಲ್ಲ ಎಂದು ಎದ್ದು ಅಪ್ಪಯ್ಯನ ಕೋಣೆಗೆ ಹೋಗಿ ದೀಪು ಪಕ್ಕದಲ್ಲಿ ಮಲಗಿಬಿಟ್ಟ. ಅವನ ಮನಸ್ಸಿಗೆಷ್ಟು ಘಾಸಿಯಾಗಿದೆ ಎಂದು ಅರಿತಿದ್ದರು ಎಲ್ಲರೂ. ಭಾಗೀರಥಿ ತಾವೇ ಪ್ರಿಯಾ ಕೋಣೆಯತ್ತ ನಡೆದವರು ಸಪ್ತ, ರುದ್ರ ಹೋಗ್ ಮಲ್ಕಳಿ ಎಂದು ಹೋದರು. ಸೋಮಪ್ಪ ಹಜಾರದ ಹಾಸಿಗೆ ಮೇಲೆ ಮಲಗಿದರು. ಸಪ್ತ ರುದ್ರನ ಎದೆ ಮೇಲೆ ಮಲಗಿದಳು. ಇಬ್ಬರ ಪಾಲಿನ ಮರೆಯದ ಇರುಳಾಗಬೇಕಿದ್ದ ರಾತ್ರಿ ಬೇಸರದ ಹೊದಿಕೆ ಹೊದ್ದು ಮಲಗಿಬಿಟ್ಟಿತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು.